ನೋಡಿ, ನಾನು ಇನ್ನ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ.
ಏ ಕೇಳ್ತಾರ ಸುಮ್ಮನೆ, ನೀವು ಯಾಕೆ ಮಾತಾಡ್ತೀರಿ ಸೆಂಟ್ರಲ್ಲಿ?
ಆ ವಿಜಯದಶಮಿ ತನ ಅಭಿಪ್ರಾಯ
ನೀವು ಅದಕ್ಕೆ ಬಂದೀವಿ ನಾವು, ಮಾತಾಡ್ಸಕಂತಾನೆ ಬಂದೀವಿ.
ಏ ಅಣ್ಣ, ಏ ಅಲ್ಲೋ ಇಲ್ಲಿ.
ನಿಮ್ದೇನಿಲ್ಲ ಇಲ್ಲಿ.
ಆ ಡ್ರಗ್ ಹಿಡಿತೀನಿ ಅಂತ ಹೇಳಿ ಅಡ್ಡಾಡೋದಲ್ಲ. ಆ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ. ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ ಎಲ್ಲ ಡಿಲೀಟ್ ಮಾಡ್ತಿದ್ದ. ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಕೈ ಇದೆ.
ಎಲ್ಲಿಂದ್ರು ಮುಂದೆ ಅವ್ರು ಡಬ್ಬಂದೆ.
ಯಾಕೆ ಕೈ ಇದೆ ಅಂದರೆ, ಏನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ. ಅವನು ಪಾಪ ಅದೊಂದು ಇದರಲ್ಲಿ CD ಸ್ಕ್ಯಾನಲ್ಲಿ ಸೇರಿಸಿ ಇವತ್ತು ಜೀವನ ಹಾಳು ಮಾಡೋದಂತ ವಿಜೇಂದ್ರ. ಇವತ್ತು ರಾಜಣ್ಣವ್ರ ಮೇಲೂ ಅದೇ ಪ್ರಯೋಗ ನಡೀತಾ ಇದೆ.
ಮತ್ತೆ ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ
ಕಾಂಗ್ರೆಸ್ ಮಹಾನಾಯಕ, BJP ಮಹಾಕಳ್ಳ, ಇಬ್ರು ಕೂಡ.
ಸರ್, ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು ಸರ್? ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು?
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲ ಕೆಲಸ ಮಾಡೋದು. ಅದ್ರಾಗ ಚೆನ್ನಮ್ಮರು ಬರ್ತಾರ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿರು ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ. ನಾವು ಎಲ್ಲಾರನ್ನೂ ಕೂಡಿಸಿ.
ಏನಿದ್ರೆ ನಿಂದ್ರ ಮಾರಾಯ.
ನೀವು ಯಾವ ಯಾವ ಪತ್ರಿಕೆ ನೀವು ವಿಶ್ವಣ್ಣ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದ ಅಲ್ಲ, ಏನೇನೋ ಸ್ವಲ್ಪ ಬೇಕಲ್ಲ, ಅದಕ್ಕೆ ಹೆಂಗೆ ಕೇಳಬೇಕು ಅನ್ನೋದು ಏನು ಅಂಜಿಸ್ತೀರಿ ಏನು?
ದೂರ ಅದಾರ ಮಾಡೋದು, ದೂರ ಅದಾರ ಕೇಳಿ ಅಂತ ಮಾತಾಡ್ತಾರೆ.
ಚರ್ಚೆ
ಸರ್, ಈಗ ಚೆನ್ನಮ್ಮ ಅದು ಆರಂಭ ಆಗ್ತದೆ.
ಏ ಸುಮ್ಮನೆ ಹೇಳ್ರಿ, ಅವ್ರು ಮಾತಾಡಕತ್ತಾರ, ನೀವು ಯಾಕೆ ಮಾತಾಡ್ತೀರಿ? ನೀವು ಅವ್ರು ಹೇಳೋದು ಅವ್ರು ಏನೋ ಆಗ್ತಿರ್ತಾರೆ.
ನೋಡಿ, ಇದ್ರೊಳಗೆ ವಿಜಯೇಂದ್ರನ ಚಮಚಗಳಿದ್ರೆ ಯಾವ ಪ್ರಶ್ನೆ
ಯಾವ ಚಮಚ ಇಲ್ಲ ಸರ್, ಯಾರು ಚಮಚಗಳಿಲ್ಲ ಸರ್ ಇಲ್ಲಿ.
ಯಾರಿಲ್ಲ.
ಸರ್ ನಾವು ಸರ್ ಚೆನ್ನಮ್ಮ ರಕ್ತ ಕುಟ್ಟಿವ್ರಿ ಸರ್,
ಅಲ್ಲ ಸರ್,
ನೀವು ನಾಟಕ ಮಾಡಬೇಡ್ರಿ.
ನಾವು ಚೆನ್ನಮ್ಮ ರಕ್ತ ಕುಟ್ಟಿವ್ರಿ, ಯಾವ ಚಮಚಗಳಿಲ್ಲ. ಆದ್ರೂ ಸರ್, ಆದ್ರೆ ಮಾಧ್ಯಮದವ್ರು ಈ ರೀತಿ ಮಾತಾಡ್ ಸರ್ ಸರ್
ನೀವು ಯಾರ
ಯಾರು ಪರಿಚಯ ಸರ್? ಯಾರು ಪರಿಚಯ?
ನಾವು
ಸರ್, ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ
ಒಪ್ಕೊಳಂಗಿದ್ರೆ
ಸರ್ ಪಕ್ಷಾತೀತವಾಗಿ
ಸರ್. ಸರ್, ನಾವು ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್,
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ
ಏ
ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ಬರ್ತಾರೆ. ಹಾ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು
ಹೊಸ ಪಕ್ಷ ಕಟ್ತಿರೋ?
ಹಾ
ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ
ಇಲ್ಲ ಸರ್, ಇಲ್ಲ, ಪಾರದರ್ಶಕ ಸರ್ ನಾವು.
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ನನಗೆ ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತೈತಿ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತಿರೋ?
ಇವ್ರು ಏನು ತಿಳ್ಕೊಂಡಾರ ಕೆಲವೊಂದು ಚಾನೆಲ್ದವರು, ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು 17,70,000 ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, 25,000 ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, 2,500 ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರು ಕೇಳಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸದವನೇ ಯಡಿಯೂರಪ್ಪ, ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ IPS ಅಧಿಕಾರಿ ಅದ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರ್ತಾನ IPS officer. ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ
ಸರ್, ಈಗ
ಸರ್ ಯಾರು ನೀವು ಹೇಳಿದ್ ಸರ್, ಯಾರು ಸರ್ ಅಂತ ಕೇಳಿದ್ವಿ.
ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿಬಿಡ್ರು.
ಸರ್ ಸರ್ ಸರ್
ಸರ್, ನೀವು ಹೇಳಿದ್ದ ಕ್ವಶನ್ ಸರ್.
ನಾನು ಕೊಟ್ಟು ಅವನು
ಈಗ
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಸರ್, ಲಿಂಗಾಯತ ಜಗ್ಮಂದಿರ.
ನಮ್ಮದು ಸಿದ್ದೇಶ್ವರ ಸಂಸ್ಥೆ ಒಂದು 170 ವರ್ಷ ವಿಜಯಪುರದಲ್ಲಿ ಸುಮಾರು 16 ಕೋಟಿ ರೂಪಾಯಲ್ಲಿ ನಾವು ಶಿವಾನುಭವ ಮಂಟಪ ಮತ್ತು ಶ್ರೀ ಕಪಿಲೇಶ್ವರ ಯಾತ್ರೆ ನಿವಾಸ ಅಂತಂದ್ರೆ ವಿಜಯಪುರಕ್ಕೆ ಯಾವುದೇ ಶಾಲಾ ಮಕ್ಕಳು ಪ್ರವಾಸಿಗರು ಬಂದರೆ ಅವ್ರಿಗೆ ಅಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡುವಂಥದ್ದನ್ನು ಮತ್ತು ಅನ್ನದಾಸೋಹದ ಒಂದು ಏನು ಮಂಟಪವನ್ನು ಪ್ರಾರಂಭ ಮಾಡಬೇಕಾಗಿತ್ತು.
ಡೌನ್ ಮಾಡ್ರಿ ಲೋಗೋ.
ಅದಕ್ಕೆ ಕೊಪ್ಪಳದ ಶ್ರೀ ಗುರುಗಳ ಒಂದು ಉದ್ಘಾಟನೆಗೆ ಕಾರ್ಯಕ್ರಮ ಕರೀಲಿಕ್ಕೆ ನಾನು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿ ನಾವೆಲ್ಲ ಬಂದಿದ್ದೀವಿ.
ಡೌನ್ ಮಾಡ್ರಿ.
ಸರ್ ಈಗ ಉಚ್ಚಾಟನೆ ಆದಮೇಲೆ ಈಗ ಸುತ್ತ ಏನಂತಾರೆ, ಈಗ ಕಾಂಗ್ರೆಸ್ಗೆ ಹೋಗ್ತಾರೆ, ಹೊಸ ಪಕ್ಷ ಕಟ್ತಾರೆ ಅಂತ ಏನಿದೆ ಸರ್? ತಮ್ಮದು ಹೊಸ ಪಕ್ಷ ಕಟ್ತಾರೆ ಅಂತ ಒಂದಿದೆ.
ಕಾಂಗ್ರೆಸ್ ಅಂತ ಈ ಜನ್ಮದಾಗ ಹೋಗುದಿಲ್ಲ, ಮುಂದಿನ ಜನ್ಮದಾಗ ಹೋಗುದಿಲ್ಲ.
ಹಾಂ.
ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಹಿಂದೂಗಳ ಪಕ್ಷ ಅಲ್ಲ.
ಏಯ್.
ಏ ಸುಮ್ಮನೆ.
ನೋಡಿ, ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದಾವ, ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕೋದು, ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟು ಅದ. ಯಾಕಂದ್ರೆ ಭಾಳ ಶ್ರೀಮಂತರು ಅದಾರ ಅವರು. 16,000 ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ. ಯಾರು? ಯಡಿಯೂರಪ್ಪ ಅವನ ಮಗ. ಇದ್ರಾಗ ಎಟ್ ತಿಂದರು ಕರೋನಾದಾಗ.
ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚಾಗ್ತಂದ್ರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗೆ ಇದೆಯಾ? ನಾ ಹೈಕಮಾಂಡ್ ಕೇಳ್ತೀನಿ, ಇವತ್ತು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋಗದಂಥ ವ್ಯಕ್ತಿ, ಅವ್ರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ, ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರೆ ನಾನು ಉಚ್ಚಾಟನೆ ಮಾಡೋದು.
ಸರ್, ನಿಮ್ದು
ಅಂದರೆ BJPಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ BJP lease ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ.
ಓ ಬಾಯ್ ಕವರ್ ಆಗ್ತದೆ, ಮೌತಿ ಬರಲ್ಲ.
ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಸರ್, ರಮೇಶ್ ಜಾರಕಿಹೊಳಿ ಸರ್ ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಸರ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನ್ ಸರ್?
ನೆಕ್ಸ್ಟ್
ಏನ್ ಅವ್ರದ್ದು ನಡೆ ಏನ್ ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಳೆ ಹಗಲಲ್ಲಿ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನ್ ಮುಂದೆ ಈಗ?
ಯಾಕ ವಿಜಯೇಂದ್ರ ಏನಾರ ಇಂಥ ಭ್ರಷ್ಟಾಚಾರ
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ ಸರ್ ಸ್ಟೆಪ್? ಬ್ರದರ್, ಮೊಬೈಲ್ ತೆಗೀರಿ, ಅಲ್ಲಿ ಸರ್, ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಸರ್, ಅವರೇ ಇವರಲ್ಲ ಸರ್, ಈಗ ಪ್ರಶ್ನೆ ಈಗ ನಿಮ್ದು
ನಾವು ನೀವು ನೋಡಿ ಮಾಧ್ಯಮದವರು, ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ ಆ ಪ್ರಶ್ನೆ ಕೇಳ್ತಾರೆ.
ಅಲ್ಲ ಅಲ್ಲ ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನು sir?
ಏ ಕಳ್ಸ sir sir sir
ಅಲ್ಲಲ್ಲ sir, ನಿಮ್ ನೆಕ್ಸ್ಟ್ ಸ್ಟೆಪ್.
sir, ವಿಜೇಂದ್ರ ಯಾರಂತ ನಮಗೆ
ಅಂತ ಮಾತು
sir Vijayendra sir number ಗೊತ್ತಿಲ್ರಿ ವಿಜೇಂದ್ರದ್ದು.
number ಇದ್ರೆ ಕೊಡ್ರಿ, ಮಾತಾಡ್ತೀವಿ ಕಡೆಗೆ. ಯಾರು ನಮ್ಗೆ ಯಾಕೆ ಬೇಕು ಸರ್ ವಿಜೇಂದ್ರ? ಇಲ್ಲಿ ಬಂದೇ ಇಲ್ಲ ಮತ್ತೆ.
ನೀವೇನು ನೀವೆಂತ ಕೇಳ್ತಿರಲ್ಲ, ನೀವು ಬಾರ ಒದರಾಡೋದಿದ್ರೆ ಬರಬೇಡ ಕೆಲವು.
ಅಲ್ಲ ಸರ್,
Sir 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 sir
ಅಲ್ಲ ಅಲ್ಲ ಅಲ್ಲ
ಅಲ್ಲ ಸರ್, ಈಗ ಮೀಡಿಯಾದವ್ರು
sir sir
sir, ಅಲ್ಲ ಸರ್,
get out ಅಂದ್ರೆ ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್.
ಬೀದರ್ಗೆ ಅಲ್ರಿ ಸರ್, ಸರ್ ಕೊಪ್ಪಳದವ್ರು
ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್,
ಸರ್, ಇಲ್ಲಿ ವಿಜಯೇಂದ್ರ ಪರವಾಗಿ ಯಾರು
ಬೀದರ್
ನೀವು ಹೇಳ್ದೆ ಬರ್ಬೇಕು ಸರ್.
ಇಲ್ಲ.
ಹಂಗಾರೆ
ಅಲ್ಲ, ವಿಜಯೇಂದ್ರ ಪರವಾಗಿ
ಇದ್ರೊಳಗ
ನೀವು ಹೇಳ್ದೆ ಬರ್ಬೇಕು, ನೀವು
ಸರಿ.
ಯಾರು ಇಲ್ಲ ಸರ್.
ಹೇಳ್ದೆ ಮಾಡ್ಬೇಕು. ಏನು ಸರ್ ಇದು?
ನಾವು ಮೀಡಿಯಾದವರು ಪಕ್ಷಾತೀತವಾಗಿರ್ತೀವ್ರಿ.
ನಾ ಹೇಳ್ಕೊಡ್ರಿ, ನಾ ಹೇಳ್ತೇನೆ ಕೇಳ್ರಿ.
ನಾವು ನಿಮ್ಮ ಮುಂದಿನ ನಡೆ ಏನಂತ ಕೇಳಕತ್ತೀವಿ.
ವಿಜೇಂದ್ರ ಅಂದ್ರೆ ಏನು ಸರ್? ವಿಜೇಂದ್ರ ನಮ್ಗೆ ನಿಮ್ಗೆ ಇಷ್ಟ ಬೇಕಾ ವಿಜೇಂದ್ರ? ನಮ್ಗೆ ವಿಜೇಂದ್ರ ನಮ್ಗೆ ಹೇಳಿ ವಿಜೇಂದ್ರ ಯಾರು ಹೇಳಿ
ಸರ್, ಈಗ ಗೆಟ್ ಔಟ್ ಅಂತಂದ್ರೆ ಸರ್, ಶಬ್ದ ಪ್ರಯೋಗ ಮಾಡ್ಬೇಡಿ ಸರ್. ಶಬ್ದ ಪ್ರಯೋಗ ಮಾಡ್ಬೇಡಿ.
ಸಬ್ಜೆಕ್ಟ್
ಏಯ್ ಯಾರ?
ನೀ ಮಾತಾಡ್ತೀನಿ.
ನೆಕ್ಸ್ಟ್ ಸ್ಟೆಪ್ ಏನಂತ ಸರ್ ನಿಮ್ದು? ನಿಮ್ಮ ನಿರ್ಧಾರ ಏನು ಸರ್?
ಏ ಹಂಗಲ್ಲ
ಏ ನಿಂದ್ರಿ ಬ್ರದರ್, ಏ ಅವ್ರು ಹೇಳ್ತಿರ್ತಾರ ಅವ್ರು.
ಸ್ವಾಮಿ, ಸ್ವಾಮಿ ಅಲ್ಲ,
ಫೋನ್ ನಂಬರ್ ಐತೆ ನೋಡಿ ಸರ್ ನಮ್ಮ ಹತ್ರ.
ಏ ನಿಂದ್ರ ಮುಕ್ಕಣ.
ಯಾರ ತಾನ ತಡಿತ.
ಅಲ್ಲ, ಅವ್ರ ಅಭಿಪ್ರಾಯ ತಗೊಳಕ್ ಹೆಂಗಾಗ್ತದ?
ಅಲ್ರಿ, ಅವ್ರು ಮಾತಾಡೋದು ಅಲ್ಲ ಅಂದ್ರೆ ಬಿಟ್ಬಿಡ್ರಿ.
ಅವ ಯಾರೋ ಮಾರಾಯ ಮಾತಾಡ.
ಏ ರೀ ಸರ, ಸರ, ಅವ್ರು ಬಿಟ್ಬಿಡ್ರಿ. ಅವ್ರು ಅಲ್ಲ ಅಂದ್ರೆ ಬಿಡ್ರಿ, ಮಾತಾಡಕ ಯಾಕದು? ಬಿಡ್ ಬರ್ರಿ. ಅಲ್ಲ ಸರ್, ಏನದು ಈಗ?
ತಿಕ್ ತಿಕ್ ಮಾತಾಡ್ತಾರ.
Cable cable cable.